ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಕಟಾಕಟ್ ಕಟಾಕಟ್ 8,500 ರೂಪಾಯಿ ಜುಲೈ 1 ತಾರೀಖು ಸೆ ಶುರು ಹೋ ಜಾಯೇಗಾ. ಇಡೀ ದೇಶದಾದ್ಯಂತ ಮೊಳಗ್ತಾ ಇದ್ದಂಥ ಘೋಷಣೆ ಇದು. RahulGandhi ಹೋದಲೆಲ್ಲ ಈ ರೀತಿಯ ಕನಸನ್ನ ಬಿತ್ತುತ್ತಾ ಇದ್ರು. ಯಾರಿಗೆ ಬ್ಯಾಡ್ರಿ ಅಲ್ಲರಿ, ಪಾಪ ATM counter ಮುಂದ್ಗಡೆ ಇಡೀ ದಿವಸ ನಿಂತಿರ್ತಾರೆ. ಕೇಳಿದ್ರೆ ಸಂಬಳ ಎಷ್ಟು ಅಂತ ಸೆಕ್ಯೂರಿಟಿ ಗಾರ್ಡ್ನ ಕೇಳಿ 10,000 ಕೊಡ್ತಾರೆ, 12,000 ಕೊಡ್ತಾರೆ ಅಂತಾರೆ. ಇನ್ನಿಲ್ಲದ ಹಾಗೆ ಜವಾಬ್ದಾರಿ ಎಲ್ಲರಿಂದ ದುಷ್ಕರ್ಮಿಗಳಿಂದ ಕಾಪಾಡಬೇಕು. ATM ಮಷಿನ್ನ ರಾತ್ರಿ ಎಲ್ಲ ನಿಧಿಗೆಡಬೇಕು, ಅಲ್ಲಿ ದುಡ್ಡು ಸಿಗೋದಿಲ್ಲ. ಇಲ್ಲಿ ಏನೂ ಮಾಡಲಾರದೆ 8,500 ರೂಪಾಯಿ. ಅದು ಯಾರಿಗೆ? ಎಲ್ಲರಿಗೂ 8,500 ರೂಪಾಯಿ. ಒಂದೊಂದು ಕುಟುಂಬಕ್ಕೆ ಒಬ್ಬೊಬ್ಬರಿಗೆ 8,500 ರೂಪಾಯಿ. ಮೊದಲು ಅಕೌಂಟ್ ತೆಗೀರಿ. ಆಜ್ ತಕ್ ಚಾನಲ್ ನೋಡ್ರಿ, ಟೈಮ್ಸ್ now ನೋಡ್ರಿ, ಟೈಮ್ಸ್ ಆಫ್ ಇಂಡಿಯಾ ನೋಡ್ರಿ, ಎಲ್ಲ ಕಡೆ ಏನು ಬೆಂಗಳೂರಿನಲ್ಲಿ ಪೋಸ್ಟ್ ಆಫೀಸ್ ಮುಂದೆ ಕ್ಯೂ ಇದೆ ನೋಡಿ ಅಂತ ಲೈವ್ನಲ್ಲಿ ತೋರಿಸ್ತಾ ಇದ್ದಾರೆ. ಪಾಪ ಬುರ್ಕ ಹಾಕೊಂಡು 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 ಹೆಣ್ಮಕ್ಳು ಬಂದು ನಿಲ್ತಾರೆ. ಕೈಕು ಆಯತು ಮೇ ನೈ 8,500 ರೂಪಾಯಿ ದೇರಿ, ಕೋನ್ ದೇರಿ, RahulGandhi ಬಾಬಾ ದೇರಿ, ಕಬ್ ದೇರಿ, ಜುಲೈ 1 ತಾರೀಖು ಸೆ ದೇರಿ. ಯಾರು ಹೇಳಿದ್ರೆ ನಿಮಗೆ? ಇಲ್ಲ ನೋಡಿ ಇಲ್ಲಿ ವಾಟ್ಸಪ್ ಬಂದಿದೆ, ಏನು ಪೋಸ್ಟ್ ಆಫೀಸ್ನವ್ರಿಗೆ ಅಕೌಂಟ್ ಆಗ್ತವೆ ಅಂತ ಸಂಭ್ರಮನೋ ಸಂಭ್ರಮ. ಹೊರಗಡೆ ಸ್ಟೂಲ್ ಹಾಕೊಂಡು ಒಬ್ಬ ಕೂತಿರ್ತಾನೆ, ಅದ್ರ ಮುಂದೆ ಒಂದು ಟೇಬಲ್ಲು, ಬಂದವ್ರ ಹೆಸರು ತಗೋತಾರೆ, ಅಡ್ರೆಸ್ ತಗೋತಾರೆ. ಆ ಪೋಸ್ಟ್ ಆಫೀಸ್ ಕೇಳೋರ್ ಗತಿ ಇರಲಿಲ್ಲ. ಇದ್ದಕ್ಕಿದ್ದಂಗೆ ಮಾರ್ಕೆಟ್ ಬಂದ್ಬಿಡ್ತು. ಈ ದೇಶದಲ್ಲಿ ಎಲ್ಲ ಸವಲತ್ತುಗಳನ್ನು ಮೊಟ್ಟ ಮೊದಲು ಯಾರಾದರೂ ಅನುಭವಿಸುವುದಿದ್ದರೆ ಅದು ಮುಸಲ್ಮಾನರು. ಅದನ್ನು ಸ್ವತಃ ಮನಮೋಹನ್ ಸಿಂಗ್ ಅವರು ಹೇಳಾಗಿತ್ತು. ಅದನ್ನು ಸಾಕ್ಷಾತ್ ಸ್ವರೂಪವಾಗಿ ಕಳೆದ ಒಂದು ತಿಂಗಳಿಂದ ಬೆಂಗಳೂರು ಒಂದೇ ಕಡೆ ಅಲ್ಲ, ಎಲ್ಲ ಕಡೆ ಈ ರೀತಿಯಾದಂಥ ಒಂದು ನರೇಟಿವ್ ಸೃಷ್ಟಿಯಾಗಿತ್ತು. ಮೊದಲು ನಮಗೆ ಬಂದ್ರು ನೋಡ್ರಿ, ಕ್ಯೂದಲ್ಲಿದ್ದವ್ರು ಬೇರೆ ಯಾರಾದರೂ ಇದ್ರೆ ನಂಗೆ ತೋರಿಸರಿ ನೀವು, ಎಲ್ಲರೂ ಅವರೇ ಇದ್ದದ್ದು. ಕೇಳಿದರೆ ಕಟಾಕಟ್ ಕಟಾಕಟ್ ಅನ್ನೋರು. ಎಲ್ಲಿಂದ ಕಟಾಕಟ್ಟು? RahulGandhi ಕಾ ಕಟಾಕಟ್. ಇನ್ಶಾ ಅಲ್ಲಾ Congress ಆ ಗಯಾ ತೋ ಹಮೇ 8,500 ರೂಪಾಯಿ ಮಿಲ್ ಜಾಯೇಗಾ ಇನ್ಶಾ ಅಲ್ಲಾ. ಏನು ದೇವರು ಇವರು ಆಸೆ ಪೂರೈಸ್ಬಿಡ್ತಾನೆ, Congress ಬಂದ್ಬಿಡುತ್ತೆ, RahulGandhi ಕೊಟ್ಬಿಡ್ತಾರೆ, ಸಂತೋಷವೋ ಸಂತೋಷ. ಏನು ಒಂದು ತಿಂಗಳಲ್ವಾ, ಮುಂದಿನ ತಿಂಗಳಿಂದ 8,500 ರೂಪಾಯಿ ಬರುತ್ತೆ. ಪುಕ್ಷಟ್ಟೆ ದುಡ್ಡು ಯಾರಿಗೆ ಬ್ಯಾಡ್ರಿ? ಪುಕ್ಷಟ್ಟೆ ಸಿಕ್ಕರೆ ನನಗೊಂದು, ನಮ್ಮ ಅಪ್ಪಗೆ ಎರಡು ಬೇಕು ಅಂತಾರಂತ ಒಂದು ಗಾದೆ ಮಾತಿದೆ. ಅದೇ ರೀತಿಯಾದಂಥ ಧೋರಣೆ. ಎಲ್ಲರೂ ಕಂಗಾಲಾಗ್ಬಿಟ್ರು ಈ ದೇಶದಲ್ಲಿ. ಎಲ್ಲ ನರೇಂದ್ರ ಮೋದಿ ನನ್ನ ಗ್ಯಾರಂಟಿ ನನ್ನ ಗ್ಯಾರಂಟಿ ಅಂತ ಇದ್ದಾರೆ. ಈ ಮನುಷ್ಯ ಇದ್ದಕ್ಕಿದ್ದಂಗೆ 8,500 ರೂಪಾಯಿ ಅಂತ ಲೆಕ್ಕ ತೋರಿಸ್ತಾನಲ್ಲ, ಹೆಂಗೆ ಮಾಡಿದ್ರು 1 ಲಕ್ಷ ರೂಪಾಯಿಗೆ ಟ್ಯಾಲಿ ಆಗಲ್ಲ, ಆದರೂ ಈ ರೀತಿ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ ಹೆಂಗೆ ಅಂತ ಆಲೋಚನೆ ಮಾಡ್ತಾ ಇದ್ರು. ಸ್ವತಃ BJP ಅವರು ಎಷ್ಟೋ ಜನ ದಿಕ್ಕಾಪಾಲಾಗ್ಬಿಟ್ರು. ಯಾಕೆಂದ್ರೆ ಕರ್ನಾಟಕದಲ್ಲಿ ಇದೇ ರೀತಿಯಾದಂಥ ಆಮಿಷವನ್ನು ಒಡ್ಡಿ ಕಳೆದ ಬಾರಿ ಸರ್ಕಾರ ರಚನೆ ಮಾಡಿದ್ದಾಗಿದೆ. ಇದೇ ಫಾರ್ಮುಲಾ ದೇಶಾದ್ಯಂತ ಮಾಡೋಣ.
ದೇಶದ ಎಲ್ಲ ಕಡೆ ಈ ರೀತಿಯಾದ ನೆರೇಟಿವ್ ಮುಂದೆ ನೋಡ್ಕೊಳ್ಳೋಣ. ಅಕ್ಕಿ ಕೊಡೋಕ್ಕಾಗಲಿಲ್ಲ, ರೊಕ್ಕ ಕೊಡ್ತೀನಿ. ರೊಕ್ಕ ಕೊಡ್ಲಿಕ್ಕಾಗಲಿಲ್ಲ, ಟೆಕ್ನಿಕಲ್ ಫಾಲ್ಟ್ ಇದೆ, 3 ತಿಂಗಳಿಂದ ರೊಕ್ಕ ಬಂದಿಲ್ಲ ಅಂತ ಭಾಳ ಮಂದಿ ಹೇಳ್ತಾ ಇದ್ದಾರೆ ಕರ್ನಾಟಕದಲ್ಲಿ. ಯಾಕೆ ಬಂದಿಲ್ಲ ಅಂತ ನೀವು ಕೇಳ್ರಿ, ಕೇಳಿದ್ರೆ ಹೇಳ್ತಾರೆ ಇಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂತ. ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂತ ನಮ್ಮ ಮುಖ್ಯಮಂತ್ರಿ, ಮಾಜಿ ಉಪಮುಖ್ಯಮಂತ್ರಿ ಊಟ ಏನಾರು ಬಿಟ್ಟಿದ್ದಾರಾ? ಇಲ್ಲ, ನಮಗೆ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಏನು ಬಿಟ್ಟಿಲ್ಲ ತಾನೆ. ಟೆಕ್ನಿಕಲ್ ಪ್ರಾಬ್ಲಮ್ ಇದ್ರೆ ದುಡ್ಡು ಕೊಡಲ್ಲ ಅಂತ ಇವ್ರೇನಾರು ಪ್ರಣಾಳಿಕೆಯಲ್ಲಿ ಹೇಳಿದ್ರು? ಹೇಳಿರಲಿಲ್ಲ ತಾನೆ. ಈಗ ಕೇಳಿದ್ರೆ ಟೆಕ್ನಿಕಲ್ ಪ್ರಾಬ್ಲಮ್, ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರಿ, ರೊಕ್ಕ ಕೊಡ್ತಾ ಇದ್ರಲ್ಲ ಯಾಕೆ? ಇಲ್ಲ, ನರೇಂದ್ರ ಮೋದಿ ಅವರು ಅಕ್ಕಿ ಕೊಡಲಿಲ್ಲ. ಇವರು ಆಶ್ವಾಸನೆ ಕೊಡೋಕ್ಕಿಂತ ಮುಂಚೆ MOU ಏನಾದರೂ ಮಾಡ್ಕೊಂಡ್ ಬಂದಿದ್ರ ನರೇಂದ್ರ ಮೋದಿ ಅವ್ರ ಹತ್ರ? ನೋಡಿ, ಈ ರೀತಿ ಆದರೆ ನಾವು ಈ ರೀತಿ ಘೋಷಣೆ ಮಾಡ್ತಾ ಇದೀವಿ, ನಮಗೆ ತಿಂಗಳಿಗೆ ಇಷ್ಟು ಅಕ್ಕಿ ಬೇಕಾಗತ್ತೆ, ನೀವು ಕೊಡಬೇಕು ನಮಗೆ ಅಂತ ಏನೋ ಕೇಳಿದ್ರೆ, ಇಲ್ಲ ಇಲ್ಲ ದಾಸ್ತಾನಿದೆ ಕೊಡ್ತಾ ಇಲ್ಲ. ಹೌದು, ಕೊಡಲ್ಲ. ನೀವು ಬಾಯಿಗೆ ಬಂದಂಗೆ ನೀವು ಆಶ್ವಾಸನೆಯನ್ನು ಕೊಟ್ಟರೆ, ಬಿಟ್ಟಿ ಭಾಗ್ಯ ಘೋಷಿಸಿದ್ರೆ ಕೇಂದ್ರ ಸರ್ಕಾರ ಹೊಣೆಗಾರಿಕೆ ಆಗಲ್ಲ. ಅದೇ ರೀತಿಯಾದಂಥ ಫಾರ್ಮುಲಾವನ್ನು ಈ ಬಾರಿ ಬಳಸಲಾಯಿತು. ಯಶಸ್ವಿ ಆಗ್ಬಿಡತ್ತೆ ಅಂತ ತಿಳ್ಕೊಂಡ್ರು. ಒಂದೇ ಫಾರ್ಮುಲಾ, ಒಬ್ಬ ವ್ಯಕ್ತಿಗೆ ಒಂದು ಸಲ ನೀವು ಟೋಪಿ ಹಾಕ್ಬೋದು, ಪದೇ ಪದೇ ಆತನಿಗೆ ಟೋಪಿ ಹಾಕ್ಲಿಕ್ಕಾಗಲ್ಲ. ಪ್ರತಿ ಬಾರಿ ಹೊಸ ತಲೆಯನ್ನು ಹುಡುಕಬೇಕು, ಆವಾಗ ಟೋಪಿ ಹಾಕ್ಲಿಕ್ಕೆ ಸಾಧ್ಯ. RahulGandhi ಅನ್ನುವಂಥ ಮೂಢನಿಗೆ ಇದು ಅರ್ಥ ಆಗೋದಿಲ್ಲ, ಮೂರ್ಖನಿಗೆ ಇದು ಅರ್ಥ ಆಗೋದಿಲ್ಲ, ಧೂರ್ತನಿಗೆ ಇದು ಅರ್ಥ ಆಗೋದಿಲ್ಲ. ಆತ ತಿಳ್ಕೊಂಡ್ಬಿಟ್ಟ ನರೇಂದ್ರ ಮೋದಿಗೆ ಗ್ಯಾರಂಟಿ ಅಂತ ಹೇಳಿದರೆ ಅದು ವರ್ಕ್ ಆಗಲ್ಲ, ನನ್ನ ಗ್ಯಾರಂಟಿ ರೊಕ್ಕ ಕೊಡ್ತೀನಿ ರೊಕ್ಕ ಅಂತ. ಇಷ್ಟು ದಿವಸ ಕದ್ದು ರಾತ್ರಿ ಬಂದು ರೊಕ್ಕ ಕೊಟ್ಟು ಆಣೆ ಹಾಕ್ಸ್ತಾ ಇದ್ರು ಚುನಾವಣೆ ಹಿಂದಿನ ದಿವಸ, ಲಕ್ಷ್ಮೀ ಮುಟ್ಟಿ ಹೇಳು ನನಗೆ ಓಟ್ ಹಾಕ್ತೀನಿ ಅಂತ. ಈಗ ಖುಲ್ಲಂ ಖುಲ್ಲ ಬಹಿರಂಗವಾಗಿ ಭಾಷಣ ಮಾಡ್ತಾ 8,500 ತಿಂಗಳ ಜೀವಮಾನ ಪರ್ಯಂತ ಕೊಡು, ನಮ್ಮ ಸರ್ಕಾರ ಇರೋವರೆಗೂ ಕೊಡ್ತೀನಿ ಅಂತ. ಇದು ಒಂದು ಕಡೆ. ಎರಡನೇದ್ದು, ಇನ್ನೊಬ್ಬ ಇದ್ದಾನೆ ಸಲೀಂ ಯಾದವ್ ಅಂತ ಹೇಳಿ ಈತನ ಹೆಸರು. ಈತ YogendraYadav ಅಂತ ಸುಳ್ಳು ಹೇಳ್ಕೊಂಡು ಓಡಾಡ್ತಾನೆ. ಈತ ಬಹಳ ದೊಡ್ಡದಾದಂಥ ನೆರೆಟಿವ್ ಸೃಷ್ಟಿ ಮಾಡುವಂಥ ಕೆಲಸವನ್ನು ಈ ದೇಶದಲ್ಲಿ ಮಾಡಿದ ಚುನಾವಣೆಯ ಸಂದರ್ಭದಲ್ಲಿ. ಹೋದೆಲ್ಲ ಹೇಳ್ದ 250ಕ್ಕಿಂತ ಕಡಿಮೆ ಸೀಟ್ ಬರ್ತವೆ, ಬರ್ದಿಟ್ಕೊಳ್ಳಿ ಬರ್ದಿಟ್ಕೊಳ್ಳಿ ಅಂದ. ಈತ 1990ರಿಂದ ಸೆಫಾಲಜಿಸ್ಟ್ ಇವನು ಒದ್ದು ಹೊರಗೆ ಹಾಕಿದ ಅರವಿಂದ್ ಕೇಜ್ರಿವಾಲ್. ಯಾಕಂದ್ರೆ ಇಬ್ಬರು ಶನಿಗಳು ಒಂದೇ ಜಾಗದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಇಬ್ಬರು ದುಷ್ಟರು ಒಟ್ಟಿಗೆ ಸೇರ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಹೊರಗಡೆ ಬಂದವನು, ಹೊರಗಡೆ ಬಂದೋದಷ್ಟೇ ಅಲ್ಲ, ಈ ರೈತರ ಹೋರಾಟ ಇದೆಯಲ್ಲ ದಿಲ್ಲಿಯಲ್ಲಿ, ಅದರಲ್ಲಿ ಸಕ್ರಿಯವಾಗಿದ್ದು ಇಡೀ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಸಿಂಗು ಬಾರ್ಡರ್ನಲ್ಲಿ, ಶಂಭು ಬಾರ್ಡರ್ನಲ್ಲಿ ಮಾಡಿದಂಥ ವ್ಯಕ್ತಿ YogendraYadav. ಕೇಳಿದರೆ ರೈತ ನಾಯಕ ಅಂತಾನೆ, BKU ನಾಯಕ ಅಂತಾನೆ, ಸೆಫಾಲಜಿಸ್ಟ್ ಅಂತಾನೆ, ಚುನಾವಣಾ ಭವಿಷ್ಯ ನುಡಿತೀನಿ ಅಂತಾನೆ. ಈತ ಹೇಳ್ತಾನೆ 250ಕ್ಕಿಂತ ಕಡಿಮೆ ಬರುತ್ತೆ. ಆ ಕಡೆ ನರೇಂದ್ರ ಮೋದಿ 400 ಅನ್ನೋದು, ಈತ 250 ಅನ್ನೋದು. ಒಂದು ಚಾನಲ್ ಅಲ್ಲ, ಎರಡು ಚಾನಲ್ ಅಲ್ಲ, ಎಲ್ಲ ಚಾನಲಲ್ಲಿ ಹೋಗಿ ಪ್ರತಿ ದಿವಸ ಅದೇ ದಂಧೆ. ಯಾವ ಮಟ್ಟಿಗೆ ಡೀಲ್ ಆಗಿರಬಹುದು ಆಲೋಚನೆ ಮಾಡಿ. 250 ಹೆಂಗೆ ಲೆಕ್ಕ? 272 ಏನಿದೆಯಲ್ಲ ಅದು ಮ್ಯಾಜಿಕ್ ನಂಬರ್. ಕನಿಷ್ಠ 272 ಸೀಟ್ ಬಂದರೆ ಮಾತ್ರ ಸರ್ಕಾರ ರಚನೆ ಮಾಡಲಿಕ್ಕಾಗತ್ತೆ. ಒಂದು ವೇಳೆ 272ಕ್ಕಿಂತ ಕಡಿಮೆ ಬಂದರೆ, ಕಾಂಗ್ರೆಸ್ಸಿಗೆ ಒಂಚೂರು ಜಾಸ್ತಿ ಸೀಟ್ ಬಂದರೆ ಉಳಿದವ್ರನ್ನೆಲ್ಲ ಸೇರಿಸಿ ಸಮ್ಮಿಶ್ರ ಸರ್ಕಾರ ಮಾಡಿಬಿಡ್ಬೋದು. ಕೋಮುವಾದಿಗಳನ್ನು ಹೊರಗಡೆ ಇಡಲಿಕ್ಕೋಸ್ಕರ ನಾವು ಸರ್ಕಾರ ರಚನೆ ಮಾಡಿದೀವಿ ಅಂತ ಗೂಬೆ ಕೂರಿಸುವ ಕಾರ್ಯಕ್ರಮ ಆಷಾಢಭೂತಿತನ ಮೆರೆಯೋದು. ಈ ರೀತಿಯಾದಂಥ ಒಂದು ಜನರಲ್ಲಿ ಗೊಂದಲವನ್ನು ಮೂಡಿಸುವಂಥ ಕೆಲಸ ಎಲ್ಲ ಚಾನಲಲ್ಲಿ ಮಾಡಿ ಶುರು ಮಾಡಿದ. ಇದು ಯಾವ ಮಟ್ಟಿಗೆ ಕಾರ್ಯಕರ್ತರಲ್ಲಿ ಗೊಂದಲವನ್ನು ಮೂಡಿಸು ಅಂದ್ರೆ, ಹೌದಾ ಹಂಗೇನಾದರೂ ಆಗ್ಬಿಡುತ್ತಾ? ಅದೇ ಯಾವಾಗಲೂ ಒಂದು ಉದಾಹರಣೆ ಹೇಳ್ತಾ ಇರ್ತೀನಿ ನಾನು. ಮದುವೆ ಮನೇಲಿ ಒಬ್ಬ ಹುಡುಗ ತುಂಬ ಸುಂದರವಾಗಿರ್ತಾನೆ, ಮನ್ಮಥನಾಗಿರ್ತಾನೆ, ಚೆನ್ನಾಗಿ ಓಡಾಡ್ಕೊಂಡಿರ್ತಾನೆ. ಆತ ಇವರ ಹುಡುಗಿಯನ್ನು ಒಪ್ಕೊಂಡಿರಲ್ಲ, ಒಬ್ಬಳನ್ನ ಹುಡುಗಿನ ಒಪ್ಕೊಂಡಿಲ್ಲ ಅನ್ನೋ ಸೇಡ್ ತೀರ್ಸ್ಕೊಳ್ಳಿಕ್ಕೆ ಯಾಕೆ ಎಲ್ಲರಿದ್ರು ಹೇಳೋದು, ಅಯ್ಯೋ ನೋಡ್ಲಿಕ್ಕೆ ಚೆನ್ನಾಗಿದೆ ಅನ್ಕೊಂಡ್ರೆ ಅವನು, ಆದರೆ ಮುಂಜಾನೆ ಎದ್ರೆ ಕುಡಿಲಿಕ್ಕೆ ಶುರು ಮಾಡ್ತಾನೆ. ಮೂರ್ನಾಲ್ಕು ಹುಡುಗಿಯರ ಸಂಬಂಧ ಇದೆ ಅವನು. ಅವ್ನ ಮೊಬೈಲಲ್ಲಿ ನೋಡ್ರಿ, ಯಾವಾಗಲೂ ಮೊಬೈಲ್ ನೋಡ್ತಿರ್ತಾನೆ. ಪಾಪ ಆತ ಏನೂ ಮಾಡಿಲ್ಲ. ಈಕೆಯ ಮಗಳನ್ನು ಆತ ನಿರಾಕರಿಸಿದ್ದಾನೆ, ಮದುವೆ ಆಗ್ಲಿಕ್ಕೆ ಒಪ್ಕೊಂಡಿಲ್ಲ. ಈಕೆ ಒಂದು ಸುಳ್ಳು ಸುದ್ದಿಯನ್ನು ಛತ್ರದಲ್ಲಿ, ಮದುವೆ ಛತ್ರದಲ್ಲಿ ಹೇಳ್ತಾಳೆ, ಆ ಹುಡುಗ ಸರಿಯಿಲ್ಲ, ಹಗಲೇ ಕುಡಿತಾನ ಅವನಂತ, ಮೊಬೈಲ್ ಬಹಳ ಆಪ್ರೇಟ್ ಮಾಡ್ತಾನೆ, ತುಂಬ ಹುಡುಗಿಯರ ಫ್ರೆಂಡ್ಶಿಪ್ ಅದಂತ. ಎಲ್ಲರೂ ಆತನ ಬಗ್ಗೆ ಹಾಗೆ ತಿಳ್ಕೊಳ್ಸೋರು. ಅಂದರೆ ಸುಳ್ಳು ನರೇಟಿವನ್ನು ಸೃಷ್ಟಿ ಮಾಡೋದು ಎಷ್ಟು ಸುಲಭ ಅನ್ನೋದಕ್ಕೆ ಸಮಾಜದ ಒಂದು ಭಾಗ, ಒಂದು ಛತ್ರ ಅಂದರೆ, ಒಂದು ಮದುವೆ ಮಂಟಪ ಅಂದರೆ ಅದು ಸಮಾಜದ ಒಂದು ಭಾಗ. ಹೀಗೆ ಒಂದು ದೊಡ್ಡದಾದಂಥ ಸಾಮಾಜಿಕ ವ್ಯವಸ್ಥೆಯಲ್ಲಿ ಚಾನಲ್ಗಳ ಮೂಲಕ ಈ ರೀತಿ ಮಾಡಿದಂಥ ವ್ಯಕ್ತಿ ಸಲೀಂ ಯಾದವ್ ಅಲಿಯಾಸ್ YogendraYadav. ಫಲಿತಾಂಶ ಏನು ಅಂತ ಈಗ ಬಂದ ಆಗಿದೆ. ಆದ್ದರಿಂದ ಮತ್ತೆ ಅದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ನನಗೆ ಕೇಳಿದವರು ಕೇವಲ ಕಾರ್ಯಕರ್ತರು, ಕೇಳಿದವರು ಕೇವಲ ರಾಷ್ಟ್ರಭಕ್ತರು, ಕೇಳಿದವರು ಕೇವಲ ಭಾರತೀಯ ಜನತಾ ಪಕ್ಷದ ಬಗ್ಗೆ ಒಲವಿರೋರು, ಕೇಳಿದವರು ಕೇವಲ ಮೋದಿ ಭಕ್ತರಲ್ಲ. ಈ ದೇಶದಲ್ಲಿ ಶಾಸಕರಾಗಿದ್ದಂಥವ್ರು, ಸಚಿವರಾಗಿದ್ದಂಥವ್ರು, ದೊಡ್ಡ ದೊಡ್ಡ ಹುದ್ದೆಯಲ್ಲಿಂಥದ್ದವರು ಅನುಮಾನವನ್ನು ವ್ಯಕ್ತಪಡಿಸಿದ್ರು. ಹೌದಾ ಸರ್, ನಿಜವಾಗ್ಲೂ ಹಂಗಾಗ್ಬಿಡುತ್ತಾ, ಯೋಗೇಂದ್ರ ಯಾದವ್ ಹೇಳ್ತಾ ಇದ್ದಾನೆ, ಅವನೇ ಹೇಳಿದ ಮೇಲೆ ಸುಳ್ಳಾಗತ್ತಾ ಅಂತ ಕೇಳಲಿಕ್ಕೆ ಶುರು ಮಾಡಿದರು. ಅದು ಸುಳ್ಳು ಅಂತ ಈಗಾಗಲೇ ಸಾಬೀತಾಗಿದೆ, ಅದು ಬೇರೆ ವಿಚಾರ. ಧ್ರುವ ರಾಠಿ ಅಂತ ಇನ್ನೊಬ್ಬ ಜರ್ಮನಿಯಲ್ಲಿ ಕೂತ್ಕೊಂಡು, ಇದನ್ನು ಜರ್ಮನ್ ಕಾಕ್ರೋಚ್ ಅಂತ ಕರೀತಾರೆ. ಈತನ ವ್ಯೂಸ್ ಎಷ್ಟಿರುತ್ತೆ ಅಂದರೆ 2 ಕೋಟಿ, 3 ಕೋಟಿ, 3.5 ಕೋಟಿ. ಆರ್ಗ್ಯಾನಿಕ್ ಆಗಿ ಒಂದು ವಿಡಿಯೋ ಇಷ್ಟೆಲ್ಲ ಹೋಗಿದ್ದೆ ನಿಜ ಆಗಿದ್ರೆ ನರೇಂದ್ರ ಮೋದಿ ಠೇವಣಿ ಕಳ್ಕೋಬೇಕಾಗಿತ್ತು, ಭಾರತೀಯ ಜನತಾ ಪಕ್ಷಕ್ಕೆ ಸೀಟ್ಗಳೇ ಬರಬಾರ್ದಾಗಿತ್ತು. ಆ ಮಟ್ಟಿಗೆ ವೈರಲ್ ಆಯಿತು. ಯಾರ್ಯಾರು ಮೊಬೈಲನ್ನು ಬಳಸ್ತಾರೋ ಪ್ರತಿಯೊಬ್ಬರ ಮೊಬೈಲ್ನಲ್ಲಿ ಈ ಧ್ರುವ ರಾಠಿಯ ವಿಡಿಯೋ ಇದೆ. ಈತ ಒಂದೇ ಒಂದು ಅರವಿಂದ್ ಕೇಜ್ರಿವಾಲ್ ವಿರುದ್ಧವಾಗಿ ವಿಡಿಯೋ ಮಾಡಿದ್ದು ನೀವೆಲ್ಲಾದ್ರೂ ನಂಗೆ ತೋರಿಸ್ಬಿಡಿ, ನಾನು ನೀವು ಹೇಳ್ದಾಗ ಕೇಳ್ತೇನೆ. ಎಲ್ಲೇ ಆದರೂ ಸ್ವಾತಿ ಮಾಲಿವಾಲ್ ಪರವಾಗಿ ಒಂದು ವಿಡಿಯೋ ಮಾಡಿ ತೋರಿಸ್ಬಿಡಿ, ದೌರ್ಜನ್ಯ ಆಗಿದೆ ಹೆಣ್ಮಗಳಿಗೆ ಅನ್ನೋದು ನಾನು ನೀವು ಹೇಳ್ದಂಗೆ ಕೇಳ್ತೇನೆ. ಈತ ಕೇವಲ ಮತ್ತು ಕೇವಲ ನರೇಂದ್ರ ಮೋದಿ ಅವರನ್ನು ಯಾವುದೋ ಪೇಪರ್ ಕಟಿಂಗ್ ಇಟ್ಕೊಳ್ಳೋದು. ಅವತ್ತು ಆ ರೀತಿ ಹೇಳಿಕೆ ಕೊಟ್ಟಿದ್ರು ಇದು ಸುಳ್ಳು, ಇವತ್ತು ಈ ರೀತಿ ಹೇಳಿಕೆ ಕೊಟ್ಟಿದ್ರು ಇದು ಸುಳ್ಳು. ನರೇಂದ್ರ ಮೋದಿ ಮಾಡಿದ 10 ವರ್ಷದ ಕೆಲಸದಲ್ಲಿ ಒಂದೇ ಒಂದು ಕೆಲಸ ಚೆನ್ನಾಗಿದೆ ಅಂತ ಇವತ್ತು ಈತ ಒಂದೇ ಒಂದು ಸಲ ಹೇಳಿಲ್ಲ. ಇದು ಯಾವ ಮಟ್ಟಿಗೆ ವೈರಲ್ ಆಯಿತು ಅಂತಂದರೆ ಇನ್ಸ್ಟಾಗ್ರಾಮ್ನಲ್ಲಿ ಈತನ ರೀಲ್ಗಳು ಓಡಾಡ್ಲಿಕ್ಕೆ ಶುರು ಮಾಡಿದ್ವು. ಈತನ ವಿಡಿಯೋಗಳು ಯಾರ್ಯಾರು ಯೂಟ್ಯೂಬ್ ನೋಡಲ್ಲ ಅವರಿಗೆಲ್ಲ ತುಣುಕುಗಳು ಬರ್ಲಿಕ್ಕೆ ಶುರು ಆದವು. ಜನ ಯೋಚನೆ ಮಾಡಿದ್ರು, ಹೌದಾ ನಿಜವಾಗ್ಲೂ ಧ್ರುವ ರಾಠಿ ಹೇಳೋದು ನಿಜಾನಾ, ನರೇಂದ್ರ ಮೋದಿ ಹಾಗಾದ್ರೆ ಸರ್ವಾಧಿಕಾರಿಯ? ಆತ ಸರ್ವಾಧಿಕಾರಿ ಆಗಿದ್ರೆ ಹಿಡ್ಕೊಂಬಂದು ಎದ್ದು ಒಳಗೆ ಹಾಕಿರೋರು ಇಷ್ಟೊತ್ತಿಗೆ. ಸರ್ವಾಧಿಕಾರಿ ಯಾರು ಅಂತ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ. ಮನೆಯಲ್ಲಿ ಮಲಗಿರುವಂಥ ರಾಜನ್ ಅನ್ನುವಂಥ ವ್ಯಕ್ತಿಯನ್ನು ಕರ್ಕೊಂಡೋಗಿ ಜೈಲಲ್ಲಿ ಹಾಕಿ ಚೆನ್ನಾಗಿ ಹೊಡೆದು ಆತನನ್ನು ನಪುಂಸಕನನ್ನಾಗಿ ಮಾಡಿದ್ಲು.
ಅದು ಸರ್ವಾಧಿಕಾರಿತನ. ನೀವು ನರೇಂದ್ರ ಮೋದಿನ ಕಳ್ಳ ಅನ್ಬೋದು, ಕೊಲೆಗಾರ ಅನ್ಬೋದು, ದುಷ್ಟ ಅನ್ಬೋದು, ಏನು ಬೇಕಾದರೂ ಅನ್ಬೋದು, ಏನಂದ್ರೂ ಆತ ಅದಕ್ಕೆ ಕೌಂಟರ್ ಕೊಡೋದಿಲ್ಲ. ಅವ್ರಿಗೆ ನೀವು ನಿರಂಕುಶ ಪ್ರಭುತ್ವವಾದಿ, ಸರ್ವಾಧಿಕಾರಿ ಅನ್ನೋಕ್ಕೆ ಸಾಧ್ಯನಾ? ಹಾಗಂದು ಮಾರನೇ ದಿವಸ ಜೈಲಿಗೆ ಹಾಕಿದರೆ ಆವಾಗ ಸರ್ವಾಧಿಕಾರಿ. ಯಾವುದನ್ನು ಸಹಿಸಲಾರ, ಯಾವುದನ್ನು ಕೇಳಿಸ್ಕೊಳ್ಳುವ ಮನಸ್ಥಿತಿ ಇಲ್ಲ, ಯಾರನ್ನೂ ಸಹಿಸಲಾರ, ತನ್ನ ವಿರುದ್ಧ ಮಾತನಾಡೋರು ಯಾರಿಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಕೊಡೋದಿಲ್ಲ, ಅವಾಗ ಒಪ್ತಿದ್ದೆ. ಇವತ್ತಿನವರೆಗೂ ಒಂದೇ ಒಂದು ಸರ್ಕಾರವನ್ನು ಇವತ್ತಿನವರೆಗೂ ರಾಷ್ಟ್ರಪತಿ ಆಡಳಿತ ಹೇರಲಾರದೆ ಚುನಾಯಿತ ಸರ್ಕಾರಗಳನ್ನ ಪಶ್ಚಿಮ ಬಂಗಾಲವನ್ನು ಉಳಿಸ್ಕೊಂಡಿರುವಂತಹ ಪ್ರಧಾನಮಂತ್ರಿ ಅವ್ರನ್ನ ನೀವು ಸರ್ವಾಧಿಕಾರಿ ಅಂತಂದ್ರೆ ಸರ್ವಾಧಿಕಾರ ಶಬ್ದದ ಅರ್ಥ ಏನು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲ ದೊಡ್ಡದಾದ ಇದ್ರ ಜೊತೆ ಇನ್ನೊಂದು ಬಹಳ ದೊಡ್ಡದಾದಂಥದ್ದು ಹೇಳಲೇಬೇಕಾದಂಥದ್ದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ, ChatGPT ಮೂಲಕ ಇಸ್ರೇಲ್ ಒಂದು ಖಾಸಗಿ ಕಂಪನಿಯನ್ನು ಬಳಸಿಕೊಂಡು ಇಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಹತ್ತಿಕ್ಕುವಂಥ ಪ್ರಯತ್ನ. ಅದಕ್ಕಾಗಿ ಡೀಲ್ ಯಾರ್ದು? Congress ಡೀಲು. ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗೋಗುತ್ತೆ. ವಿದೇಶಿ ಶಕ್ತಿಗಳು ಕೂಡ ಕೆಲಸ ಮಾಡ್ತಾ ಇದ್ದಾವೆ. ನರೇಂದ್ರ ಮೋದಿ ಸರ್ಕಾರ ಬರಬಾರ್ದು, ಭಾರತದಲ್ಲಿ ಸ್ಥಿರ ಸರ್ಕಾರ ಇರಬಾರ್ದು, ನಮ್ಗೆ ಯಾರು ಪ್ರತಿಸ್ಪರ್ಧಿ ಇರಬಾರ್ದು, ಮೂರನೇ ಅತಿ ದೊಡ್ಡ ವಿತ್ತೀಯ ರಾಷ್ಟ್ರ ಆಗಿ ಹೊರಹೊಮ್ಮಬಾರ್ದು ಅನ್ನುವಂಥ ಪ್ರಯತ್ನ ಮಾಡುವಂಥ ವ್ಯವಸ್ಥೆಗೆ ಕಾಂಗ್ರೆಸ್ ಇಂಬು ಕೊಡುತ್ತೆ, ಕಾಂಗ್ರೆಸ್ಸಿನ ಜೊತೆ ಡೀಲ್ ಆಗತ್ತೆ ಅಂತ ದೊಡ್ಡದಾಗಿ ನರೇಟಿವ್ ಸೃಷ್ಟಿಯಾಗತ್ತೆ. ಇಷ್ಟೆಲ್ಲದರ ಮಧ್ಯೆ ನರೇಂದ್ರ ಮೋದಿಯವರು 7 ಹಂತದ ಚುನಾವಣೆಯನ್ನು ಮುಗಿಸಿಕೊಂಡು ಮತದಾನ ಪ್ರಕ್ರಿಯೆಗಿಂತ ಮುಂಚೆ ಶಾಂತ ಚಿತ್ತರಾಗಿ ಕನ್ಯಾಕುಮಾರಿಗೆ ತೆರಳುತ್ತಾರೆ. ದೈವತ್ವದ ಸಾಕಾರ ಸ್ವರೂಪವಾಗಿ ಸಮಚಿತ್ತದಲ್ಲಿ ಈ ವ್ಯಕ್ತಿಯ ಮನಸ್ಥಿತಿ ಹೇಗಿದೆ ಅಂತ ನೀವು ಆಲೋಚನೆಯೇ ಮಾಡಲಾರದಂಥ ನಿರ್ಭಾವುಕ ಮನಸ್ಥಿತಿಯಲ್ಲಿ ದೈವಾಂಶ ಸಂಭೂತರಾಗಿ ಶ್ವೇತವರ್ಣದ ಬಟ್ಟೆಯನ್ನು ಹಾಕ್ಕೊಂಡು ಕನ್ಯಾಕುಮಾರಿಗೆ ಹೋಗಿ ದೇವರೆದುರಿಗೆ ಕೈ ಮುಕ್ಕೊಂಡು ನಿಲ್ತಾರೆ. ನಾನು ಧ್ಯಾನಸ್ಥನಾಗ್ತೀನಿ, ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ ಅಂತ. ಅದ್ರ ಹಿಂದೆನೂ ಕಾರಣ ಇದೆ. ಚುನಾವಣಾ ನೀತಿ ಸಂಹಿತೆ ಮುಗಿಯುವವರೆಗೆ ಯಾವುದೇ ಕೆಲಸವನ್ನು ಸರ್ಕಾರಿ ಕೆಲಸ ಮಾಡೋಕ್ಕಾಗೋದಿಲ್ಲ. 2 ದಿನ ವ್ಯರ್ಥ ಮಾಡಬಾರದು. ಇಷ್ಟು ದಿವಸ ನನ್ನೊಳಗಿನ ಇಂಧನವನ್ನೆಲ್ಲ ನಾನು ಬಸಿದು ಬಿಟ್ಟಿದ್ದೇನೆ, ಮತ್ತೆ ವಾಪಸ್ ನಿಸರ್ಗದಿಂದ ಎಲ್ಲವನ್ನ ಪಡೆಯಬೇಕು, ಭಗವಂತನಿಂದ ಎಲ್ಲವನ್ನ ಶೇಖರಿಸಬೇಕು, ಮತ್ತೆ ನನ್ನ ರಾಷ್ಟ್ರಕ್ಕಾಗಿ ಸಮರ್ಪಿಸಬೇಕು ಅಂತ ಹೋಗಿ ಕುತ್ಕೋತೀನಿ ಅಂತಾರೆ. ಅದಕ್ಕೆ ಕೂಡ ಅಡ್ಡಿ ಮಾಡುವಂಥ ಕೆಲಸ ನಡೆಯುತ್ತೆ. ಇದೆಲ್ಲ ಆದ ಮೇಲೆ 7ನೇ ಹಂತದ ಚುನಾವಣೆ ಆದ ಮೇಲೆ ಎಲ್ಲ ಕಡೆ ಎಕ್ಸಿಟ್ ಪೋಲ್ಗಳು ಬರ್ತವೆ. ಎಂಥ ಎಕ್ಸಿಟ್ ಪೋಲ್ನಲ್ಲಿ ಭಾಳಷ್ಟು ಜನ ಕಾಂಗ್ರೆಸ್ಸಿಗೆ ಫೇವರ್ ಆಗಿ ಮಾಡಬೇಕು ಅಂತ ಭಾಳಷ್ಟು ಜನ ಪ್ರಯತ್ನ ಮಾಡಿದವರಿದ್ದಾರೆ. ಎಂಥ ಸ್ಥಿತಿ ಬಂದ್ಬಿಡುತ್ತೆ ಅಂತಂದರೆ ಎಲ್ಲಿಯೂ 350ಕ್ಕಿಂತ ಕಡಿಮೆ ಸೀಟ್ ಕೊಡಲಿಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ, NDA ಕೂಟಕ್ಕೆ 350ಕ್ಕಿಂತ ಕಡಿಮೆ ಸೀಟ್ ತೋರಿಸೋಣ ಅಂತ ಪ್ರಯತ್ನ ಮಾಡಿದರೂ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾರ್ಯಾರು ಎಕ್ಸಿಟ್ ಪೋಲ್ ಮಾಡಿದಾರೋ ಪ್ರತಿಯೊಬ್ಬರು 350ಕ್ಕಿಂತ ಹೆಚ್ಚಿನ ಸೀಟುಗಳನ್ನೇ ತೋರಿಸುವುದು ಅನಿವಾರ್ಯ ಆಗಿಬಿಡುತ್ತೆ. ಕೇವಲ ಕಾಂಗ್ರೆಸ್ಗೆ ಎಷ್ಟು ಸೀಟ್ ಬರ್ತಾವಂತೆ ಒಬ್ಬರೇ ಒಬ್ಬರು ಹೇಳೋದಿಲ್ಲ, ಯಾಕೆಂದ್ರೆ ಹೇಳುವಂಥ ಧೈರ್ಯ ಇಲ್ಲ. ಎಲ್ಲವೂ ಇಂಡಿಯಾ ಅಲಯನ್ಸ್ಗೆ ಇಷ್ಟು, ಇಂಡಿಯಾ ಅಲಯನ್ಸ್ಗೆ ಇಷ್ಟು ಅಂತ ಹೇಳ್ಕೊಂಡು ಹೋಗ್ತಾರೆ. 5 ರಾಜ್ಯಗಳಲ್ಲಿ ಸ್ವೀಪ್ ಮಾಡುತ್ತೆ NDA ಒಕ್ಕೂಟ ಅಂತ ಭಾರತೀಯ ಜನತಾ ಪಕ್ಷ ಅಂತ ಹೇಳಲೇಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಸ್ಪಷ್ಟವಾದಂಥ ಬಹುಮತದೊಂದಿಗೆ ನರೇಂದ್ರ ಮೋದಿ ಅವರು 3ನೇ ಬಾರಿ ಅಧಿಕಾರ ಸ್ವೀಕಾರದ ಮುನ್ಸೂಚನೆ ದೊರೆಯುತ್ತೆ ಎಕ್ಸಿಟ್ ಪೋಲ್ನಲ್ಲಿ. ಇದಿಷ್ಟು ನಡೆದಂಥ ವಿದ್ಯಮಾನ.
ಹೇಗೆ, ಯಾವ ರಾಜ್ಯದಲ್ಲಿ, ಯಾಕೆ, ಇಷ್ಟರ ಕುರಿತು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಇದ್ರ ಹಿಂದೆ ಬರುತ್ತೆ ವಿಡಿಯೋ, ಒಂದೇ ವಿಡಿಯೋ ಬಹಳ ಸುದೀರ್ಘ ಆಗೋದ್ರಿಂದ ಅದನ್ನು ಕಟ್ ಮಾಡ್ತಾ ಇದ್ದಾರೆ ನಮ್ಮ ಎಡಿಟರು. ಮುಂದಿನ ವಿಡಿಯೋದಲ್ಲಿ ಯಾವ ರಾಜ್ಯದಲ್ಲಿ ಸ್ವೀಪ್ ಮಾಡ್ತಾ ಇದೆ, ಯಾವ ರಾಜ್ಯದಲ್ಲಿ ಇಲ್ಲ, ಪಕ್ಕ ಅಂಕಿಅಂಶ ಸಮೇತ, ಮತ್ತು ಯಾವ ಎಕ್ಸಿಟ್ ಪೋಲನ್ನು ನಂಬಬೇಕು. ಯಾಕಂದರೆ ಬಂದಿರುವಂಥ 8-10 ಎಕ್ಸಿಟ್ ಪೋಲ್ಗಳಲ್ಲಿ ಎಷ್ಟು ಅಪಸವ್ಯಗಳಿದ್ದಾವೆ ಅಂದರೆ, ಈಗ ಇಂಡಿಯಾ ಅಲಯನ್ಸ್ನಲ್ಲಿ ಇರಲಾರ್ದಂಥ ಪಕ್ಷಗಳಿದ್ದಾವೆ. ಉದಾಹರಣೆಗೆ ಒಡಿಸ್ಸಾ, ನವೀನ್ ಪಟ್ನಾಯಕ್ ಅವರು ಇಂಡಿಯಾ ಅಲಯನ್ಸ್ ಜೊತೆನೂ ಇಲ್ಲ, NDA ಜೊತೆನೂ ಇಲ್ಲ. ಅವ್ರನ್ನ ಯಾರ ಜೊತೆ ಸೇರಿಸ್ತೀರಿ? ಅವ್ರು ಈ ಲೆಕ್ಕಕ್ಕೆ ಬರೋದೇ ಇಲ್ಲ. ಈ ರೀತಿಯಾದಂಥ ಎಕ್ಸ್ಟ್ರಾ ಅಂತಿದೆಯಲ್ಲ ಇತರೆ, ಅದನ್ನು ತೋರಿಸುವುದರಲ್ಲೇ ಬಹಳಷ್ಟು ಜನ ಎಡವಿಬಿಟ್ಟಿದ್ದಾರೆ. ಅದೆಲ್ಲವನ್ನ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.